Sumana, good evening.
ಹ್ಞೂ Very good evening ರೀ.
Thank you. ಏನು ಮಾಡತ್ನಿ?
ಬಾದಾಮ್, ದ್ರಾಕ್ಷಿ, ಬಾದಾಮ್ ಏನದು ಗೋಡಂಬಿ ಇವನ್ ತೊಗೊಂಡು ಈಗ ಸ್ವೀಟ್ ಮಾಡಕತ್ತೇನೆ ರೀ.
ಸ್ವೀಟೇ?
ಹ್ಞೂ ಇದು ನೋಡ್ರಿ ಈಗ ಮಾಡಕ್ಕೆ ಮಸ್ತ್ ಸ್ವೀಟ್ ಮಾಡೋಣ್ರಿ.
ವಾವ್. ಈಗೇನು ಬಿಸಿ ಆಗ್ಬೇಕು ನೀನು?
ಹ್ಞೂ ಕುದಿಬೇಕ್ರಿ ಅದು ಪಳ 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 ಅಂತ ಅವಾಗ ಮಾಡೋದ್ರಿ ಸ್ವೀಟ್.
ಹಾಂ, ಬಿಸಿ ಆದ್ಮ್ಯಾಗ ಹ್ಞೂ ಒಟ್ಟು ಏನರ ಒಂದು ನೀ ಮಾಡ್ಕೊತಾನೆ ಇರ್ತಿ. ನೀ ಹಿಂಗೆ ನಿಂದ ಕೆಲಸ ಸ್ಟಾಪ್ ಆಗ್ಲಂಗೆ ಓಡ್ತಿರ್ಲಿ. ಏನ ಮಸ್ತ್.
ಇವತ್ತು ಯಾಕೆ ಖುಷಿ ಸ್ವೀಟ್ ಮಾಡಕತ್ತೀನಿ ಹೇಳ್ರಿ?
ಯಾ ಖುಷಿಗೆ?
ಸಂಡಿಗೆ ಚಲೋ ಮಾಡೇನಿ ಇವತ್ತು ಅದಕ್ಕೆ.
ಹೌದಾ? ಶಾಂಡಿಗೆ ನಾವು ಫೇಲ್ ಮಾಡಿದ್ವಿ ಸುಮ್ಮನೆ. ನಾನು ಆ್ಯಕ್ಚುಲಿ ಶಾಂಡಿಗೆ ಹಂಗೆ ದಿಪ್ಪ ಆಗಬಾರ್ದು, ಅವು ತೆಳ್ಳಗಾಗ್ಬೇಕು.
ಹಾಂ ಯಾವ ಹೇಳ್ರಿ ಯಾವ ಹೇಳ್ರಿ?
ಹಾಂ, ನಾವೇನು ಸೆಕೆಂಡ್ ಮಾಡ್ದಲ್ಲ, ಏ ನಾವು ಟಮಾಟಿವು.
ಟಮ್ ಟಮಾಟಿವು
ಹಾಂ, ಟಮಾಟಿವು.
ಅವು ಯಾಕೆ ಹಂಗದು ಹೇಳ್ರಿ?
ಹಾಂ, ಹೌದಾ?
ಫಸ್ಟ್ ಟೈಮ್ ಮಾಡಿದ್ದದ, ಅದಕ್ಕೆ ನಾನು ರೆಸಿಪಿ ತೊಗೊಂಡ್ ಮಾಡಿಲ್ರಿ. ಅವು ಹೆಂಗಾಕವ ಚಲೋ ಮಾ ನೋಡಿ ಆಮೇಲೆ ತೊಗೊಂಡ್ರಾತ ಅಂತ ಹೇಳಿ.
ಹ್ಞೂ ಹ್ಞೂ
ಹೌದಿಲ್ರಿ? ಗೊತ್ತಾತಿಲ್ರಿ ಅದು ಹೆಂಗೆ ಮಾಡಿದ್ರೆ ಚಲೋ ಆಕವ ಅನ್ನೋದು.
ಎಸ್.
ಅವು ಇನ್ನೊಂದು ಸಂಡಿಗೆ ಅಂತ ಸೂಪರ್ ಆಗಿ ಹೋಗ್ಬಿಟ್ರು, ಭಾರಿ ಆಗ್ಯಾವ, ಬಾಯಾಗ ಕರ್ಗಾಗ್ಯಾವ.
ಅವು ಮಸ್ತಾಗ್ಯಾವ, ಅವು ಮಸ್ತ್ ಆಗ್ಯಾವು, ಟೇಸ್ಟಿ ಟೇಸ್ಟಿ ಆಗ್ಯಾವು. ಆಮ್ಯಾಗ ಅವು ಇನ್ನೊಂದು ಏನಪ್ಪ ಬೆನಿಫಿಟ್ ಅಂತ ಹೇಳಿದ್ರೆ, ಅವು ಎಣ್ಣೆ ಹೆಚ್ಚಿಗೆ ಹಿಡಿಯಂಗಿಲ್ಲ.
ಹ್ಞೂ
ಅವು ಎಣ್ಣೆ ಹೆಚ್ಚಿಗೆ ಹಿಡಿಲಿಲ್ಲಪ್ಪ ಅಂತ ಹೇಳಿದ್ರೆ ಟೇಸ್ಟಿ ಆಕಾವು, ಡ್ರೈ ಆಕಾವು.
ಹಿಡಿಯೋದಿಲ್ರಿ ಅವು. ಹ್ಞೂ ಕುರು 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 ಅಂತಾವ್ರಿ, ಕುದಿತ್ರಿ ಈಗ ಅದು.
ಡ್ರೈ ಇರ್ಬೇಕು ಯಾವಾಗಲೂ. ಹ್ಞೂ ಈಗೇನು ಸ್ವೀಟನೇ?
ಹಾಂ
ಸ್ವೀಟ್ ಅಂದ್ರೆ ಇದೇನು ಅಳಕೊಂದು ಗಟ್ಟೊಂದು ಏನೋ ಶುರ್ಕುಂಬ.
ಇದು ರೀ
ಶುರ್ಕುಂಬ ಅಲ್ಲಿದೆ ಫಿರ್ನಿ.
ಗಿರ್ನಿಗತ್ತೆ.
ಹಾಂ, ಫಿರ್ನಿ.
ಹಾಂ
ಏ ಫಿರ್ನಿ ಇರ್ತೈತಿ ವೈಟ್, ನೀ ಮಾಡಾಕತ್ತಿ ಗ್ರೀನ್.
ಏಯ್ ಇದನ್ನ ಹಿಂಗೂ ಮಾಡ್ತಾರ ಮದ್ವೆ ಒಳಗೆ ಮಾಡಂಗಿಲ್ರಿ ದಾವತ್.
ಹೌದಾ, ಮಾಡ್ತಾರಲ್ಲ, ಗ್ರೀನ್ ಮಾಡ್ತಾರೆ.
ಹಾಂ ದಾವತಿಗೆ ಹೋದಾಗ ಮತ್ತೆ
ಹೌದು. ಹ್ಞೂ ಆಮ್ಯಾಗ ನಮ್ಮ ಮನ್ಯಾಗ ನೋಡ್ರಿ ಈ ಚುರುಮರಿ, ಆಮ್ಯಾಗ ಖಾರ ಯಾವಾಗಿನೂರಿಪ್ಪ ಅಂತ ಹೇಳಿದ್ರೆ ನೀ ಹೇಳ್ತೇವ ನಾ ಹೇಳಿ.
ನೀವು ಹೇಳ್ಬಿಡ್ರಿ.
ಸಿದ್ದಪ್ಪಜ್ಜನವರ ಜಾತ್ರೆ ಒಳಗಿನ್ನೂ ಚುರುಮರಿ ಖಾರ ಇವು.
ನಾ ಯಾಕೆ ಹೇಳ ಹೇಳ್ರಿ ನಿಮಗೆ, ನಾನು ನೆನಪೇ ಇಲ್ಲ ಅವು ಯಾವಾಗಿನ ಅಂತೇಳಿ.
ಹ್ಞೂ ಹೌದಾ? ನನಗೆ ಪಕ್ಕ ನೆನಪಿರ್ತೈತಿ ಯಾವಾಗಿಂದ, ಎಲ್ಲಿದ್ದೆ, ಹೆಂಗೆ ತಂದಿದ್ದೆ, ಯಾವಾಗ ತಂದಿದ್ದೆ, ಏನು ಹಾಕಾಕತ್ತೀನಿ ಈಗ, ರವಾ ಹಾಕಾಕತ್ತಿ, ರವಾ ಹಿಂಗೆ ತಿರುಗಿಸಿ ಹಾಕಿದ್ರೆ ಗಂಟು ಗಂಟು ಉಳಿಯಂಗಿಲ್ಲ.
ಹ್ಞೂ ಹ್ಞೂ
ಗಂಟು ಗಂಟು ಉಳಿದಿಲ್ಲಪ್ಪ ಅಂತ ಹೇಳಿದ್ರೆ ಮಸ್ತ್ ಆಕೈತಿ ಅದ.
ಅದ್ರ ಇದು ಭಾಳ ಡೇಂಜರ್ ರವ ರವಾರಿ ಇದು.
ಯಾಕೆ?
ಹೋಳ್ಗೆ ರವೆ ಅಂತೀವಲ್ರಿ, ಒಂಚೂರು ನಾವು ಕೈ ಆಡೋದು ಬಿಟ್ಬಿಟ್ಟು ಅಂದ್ರೆ ಅಲ್ಲೇ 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 ಗಂಟೆ ಆಗ್ಬಿಡ್ತತ್ರಿ ಅದು.
ಹಾಂ,
ಸ್ವಲ್ಪ ಅದು ಕುದಿಯೋ ಮಟನ್ ಆದ್ರೆ ಹಿಂಗೆ ಕೈ ಆಡ್ಬೇಕ್ರಿ ಅದು.
ನನಗೆ ಕೆಲಸ ಮಾಡ, ಚಮಚ ತಂಬ ಇಲ್ಲಿ, ನೀ ಹಾಕ ನಾ ಕೈ ಆಡಿಸ್ತೇನೆ.
ಹ್ಞೂ ಹ್ಞೂ ಅದೊಂದು ಭಾಳ ಖುಷಿ ನೋಡ್ರಿಪ್ಪ.
ಏನು
ನಾ ಏನ ಮಾಡಲಿ ಎಲ್ಲದಕ್ಕೆ ಹೆಲ್ಪ್ ಮಾಡ್ತೀರಿ ನೀವು, ನನ್ನ ಮಕ್ಳು ನೀವು ಎಲ್ಲಾರು.
ಇದಕ್ಕೆ ಅನ್ನೋದು ಸಂಸಾರ.
ಇಡೀ ಫ್ಯಾಮ್ಲಿನ ಬೆನಿಫಿಟ್ ಐತಿ ನಮ್ಗೆ. ಆದ್ರೆ ಇಲ್ಲಿ ಏನಾದ್ರು ಸ್ವಲ್ಪ ಅಡುಗೆ ಮಾಡಲಿ ಏನಾರು ಮಾಡಲಿ ಒಟ್ಟು
ಹ್ಞೂ
ನೀವು ಬಂದು ನಿಂದಿರ್ತೀರ, ಅದ ಒಂದು ಖುಷಿ.
ಹ್ಞೂ ಸಾಕ್ತದ ಅಷ್ಟ. ಮತ್ತು ಅದು ಆಮೇಲೆ ಕುದ್ದಂಗಲ್ಲ ಕುದ್ದಂಗಲ್ಲ ಗಟ್ಟಿ ಆಗ್ಬಿಡ್ತದೆ.
ಸಾಕ?
ಗಟ್ಟಿ ಆತಂದ್ರೆ ಚಲೋ ಆಗಂಗಿಲ್ಲ ಅದು. ಮತ್ತೆ ಹುಗ್ಗಿ ಹೋಗಿ ಕೇಸರಿ ಭಾತ್ ಆಕತಿ, ಹೌದಿಲ್ರಿ?
ಹೌದಾ? ಹ್ಞೂ.
ಅದಕ್ಕೆ
ಈಗೇನು ಕೈಯಾಗ ಸಾಕೆ?
ತಡ್ರಿ, ಇನ್ನೊಂದು ಸ್ವಲ್ಪ ಹೇಳ್ರಿ.
ಮತ್ತು ನೀವು ಅಷ್ಟು ಬಿಲ್ಡಪ್ ಕೊಟ್ಮ್ಯಾಗ ನಾ ಮತ್ತೆ ಏನಾರ ನಿನ್ನ ಕೇಳಬೇಕಲ್ಲ, ಮತ್ತೇನೋ ಹೇಳಬೇಕಲ್ಲ ಕೈಯಾಡ್ರಿ ಅಂತೇಳಿ.
ಬಿಲ್ಡಪ್ ಅಲ್ಲಿ ತಗೋರಿ, ಶಬ್ಬಾಷ್ಗಿರಿ ರೀ. ಇದೇನ್ರಿ ಬೆಳಗಾಕತ್ತೇನು ಗ್ರೀನ್ ಆಕತ್ತಿದೆ ಮ್ಯಾಲ ಅಷ್ಟ ಗ್ರೀನ್ ಗ್ರೀನ್ ಆಕತ್ತಲ್ಲ. ಇರ್ಲಿ ಬಿಡ್ರಿ, ಒಟ್ಟು ಸಿವಿ ಆದ್ರೆ ಸಾಕು ನಮಗೇನ್ರಿ.
ಆಕೈತಿ. ಇಲ್ಲ, ಗ್ರೀನ್ ಆಕೈತಿ, ಬಟ್ ಫುಲ್ ಗ್ರೀನ್ ಆಗೋದಿಲ್ಲ.
ನಾನು ಲೈಟಾಗಿ ಹಾಕೀನಿ ರೀ.
ಹ್ಞೂ,
ಆ್ಯಕ್ಚುಲಿ ಬೆಳ್ಳೊಂದು ಮಾಡ್ಬೇಕು ಮಾಡಿದ್ದೆ ನಾನು, ಸ್ವಲ್ಪ ಇರಲಿ ಕಲರ್ಫುಲ್ ಇತ್ತಂದ್ರೆ ಚಲೋ ಆಕತಿ ಅಂಥೇಳಿ, ಹೌದಿಲ್ರಿ?
ಇದು ಮಸ್ತ್ ಆಗೈತಿ ಈಗ. ಆಮ್ಯಾಗ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಇದು ಇದು ಏನಂತಾರದ ಈ ಮಾಡತ್ತಿಲ್ಲ ಈಗ ಫಿರ್ನಿ ಗಿರ್ನಿ, ಇದು ಹೆಂಗೆ ಹೆಂಗೆ ಆರ್ಕೊಂತ ಬರ್ತೈತಲ್ಲ ಹಂಗೆ ಗಟ್ಟಿ ಹಾಕೊಂತ ಬರ್ತೈತಿ ಇದು.
ಹ್ಞೂ ಹ್ಞೂ ಸುಡೋ ಇದ್ದಾಗ ಇದಾಕತ್ರ ಅದ ಎತ್ಕೊಂಡ್ ಕುಡಿಬೋದ್ರಿ.
ಗಟ್ಟಿ ಹಾಕೊಂತ. ಹಾಂ, ಸಣ್ಣ ಏನು ಮಾಡಾಕ್ತೀನಿ ನೀನು ಟಪ್ ಟುಪ್.
ಅದೇನೋ ಜಿಟ್ಟಿ ಮಾತ್ರಿ. ಹಾಂ ರೀ.
ಹ್ಞೂ, ಇದೇನು ತುಪ್ಪ?
ಹ್ಞೂ
ಸ್ವೀಟ್ ಅಂದ್ಮ್ಯಾಗ ಸಕ್ಕರೆ ಇರ್ಬೇಕಲ್ಲ, ಬೆಲ್ಲ ಇರ್ಬೇಕು.
ಅದ್ರ ಜೋಡಿ.
ಇವೆರಡು ಇವೆರಡು ಹಾಕಿದ ಮ್ಯಾಗ ಗೋಡಂಬಿ ಇರ್ಬೇಕಲ್ಲ, ದ್ರಾಕ್ಷಿ ಇರ್ಬೇಕು.
ಹ್ಞೂ
ಇವೆಲ್ಲ ಹಾಕಿದ ಮ್ಯಾಗ ತುಪ್ಪ ಇರ್ಬೇಕಲ್ಲ, ಬೆಣ್ಣೆ ಇರ್ಬೇಕು.
ಹ್ಞೂ ಅದು ಹಾಕಿದ ಮೇಲೆ ರೀ ಹೊಟ್ಟೆಗಿರ್ಬೇಕಿಲ್ಲ ಡಬ್ರಾಗಿರ್ಬೇಕು.
ಕರೆಕ್ಟಾ? ಅದು ಹಾಕಿದ ಮ್ಯಾಗ ಏನಿಲ್ಲ, ಬಟ್ಟಲು ಹಾಕೋಬೇಕ, ಸಾಪಾಡು ಮಾಡ್ಬೇಕು.
ಹ್ಞೂ ತಡ್ರಿ ಇದನ್ನೇ.
ಇದೇನ ಕುತ್ತೆ?
ಹ್ಞೂ
ಹ್ಞೂ
ನೀವು ಮತ್ತೆ ಅದ ಅನ್ಬ್ಯಾಡ್ರಿ, ಏನು ರವಾ ಕಷ್ಟ ತೋರಿಸಿದ್ರಿ ಸಕ್ಕರೆ ಹಾಕಲಿಲ್ಲ ಅಂತಂದು ಹೇಳಿರಿ.
ಹಾಂ
ಫಸ್ಟಿಗೆ ನಾನು ಹೆಸರು ಕುದಿ ಹೊತ್ನ್ಯಾಗನ ಸಕ್ಕರೆ ಹಾಕಿದ್ದೆ ರೀ ಅದ್ರೊಳಗೆ ನಾನು ಸಕ್ಕರೆ ಮತ್ತು ಕಲರ್ ಸ್ವಲ್ಪ.
ಹ್ಞೂ.
ಈಗ ಹಾಕ್ರಿ.
ಈ ದ್ರಾಕ್ಷಿ ಒಳಗೆ ಏನಪ್ಪ ನನಗೆ ಒಂದು ಮಸ್ತ್ ಅನ್ಸೋದು ಅಂತ ಹೇಳಿದ್ರೆ ಸುಮ್ಮನೆ ದ್ರಾಕ್ಷಿ ಹೆಂಗೆ ಒಳಗೆ ಅವು ಶೇಂಗಾ ಅದಂಗೆ ಆಗ್ಬಿಡ್ತಾವ ಅವು.
ಹ್ಞೂ ಏನು ಹ್ಞೂ ಯಾಕ ನೋಡ್ರಿ,
ನೀ ಹಂಗೆ ಹಿಡ್ದಿಪ್ಪ ಅಂದ್ರೆ ದ್ರಾಕ್ಷಿನ ಆಗೋದಿಲ್ಲ, ಏನಾಗೋದಿಲ್ಲ, ಕರ್ಗಕ್ಕವು ಸುಟ್ಟ.
ಇನ್ನೂ ಏನು ಆಗ್ಯಾವ ತಡ್ರಿ ಅವು.
ಹೌದು, ಇನ್ನೂ ಏನಾಗಿಲ್ಲ ನಾವು.
ಅದು ಬಟ್ಲ ಕಾಯ್ಬೇಕಾ ಬ್ಯಾಡ್ರಿ? ಅದ
ಈಗ ಆಗತ್ತಾವ.
ಹಾಕ ಕುಂತು ಆಗ ಕುಂತು ಆಗ ಕುಂತು ರೀ.
ಹ್ಞೂ,
ಹಾಂ ಅದು ನೋಡ್ರಿ, ಅದ
ಎಸ್, ಈಗ ಆಗತ್ತಾವು.
ಅದೇ
ಅಂದ್ರೆ ಉಪ್ಪುತ್ತಾವ ಅವು. ಹೌದಾ? ನೋಡಿ ಶೇಂಗಾನ ಸೇಮ್
ಬಡವ್ರ ಬಾದಾಮಿ ರೀ ಅವು ಶೇಂಗಾ
ನೋಡಿ ಹೆಂಗ ನೋಡಿ ಈಗ ಅವು ದ್ರಾಕ್ಷಿ ಹಾಕಿದಕ್ಕೆ.
ಹಾಕಲ್ರಿ.
ಹ್ಞೂ, ವಾವ್, ಮಾ ಕಬ್ಬಲದಿದ್ದು ಇದೇನು ಡಬ್ಬ್ಯಾಗಿಂದ?
ವೆನಿನ್ ವೆನಿಲಾ ಎಸೆನ್ಸ್ ರೀ ಇದು.
ವೆನಿಲಾ?
ವೆನಿಲಾ.
ವೆನಿಲಾ ವೆನಿಲಾ ಅಂದ್ರೆ ಇದು ಇದು ಹಾಕೋ ಅವಶ್ಯಕತೆ ಏನೈತಿ ಈಗ?
ಐಸ್ ಕ್ರೀಮ್ ಫ್ಲೇವರ್ ಕೊಡ್ತತ್ರಿ ಇದು.
ಹೌದಾ?
ಹ್ಞೂ, ಸ್ವೀಟಿಗೆ ಇದನ್ನು ಹಾಕಿದ್ವಿ ಅಂದ್ರೆ ಸೇಮ್ ಐಸ್ ಕ್ರೀಮ್ ತಿನ್ನೋ
ಆ್ಯಕ್ಚುಲಿ ಹೆಂಗತ್ತಪ್ಪ ಅಂತ ಹೇಳಿದ್ರೆ, ಏನು ದೊಡ್ಡ ದೊಡ್ಡ ಅಡುಗೆ ಮಾಡ್ತಾರೆ, ಅದು ಫ್ಲೇವರ್ ಮಸ್ತ್ ಬರ್ತೈತಲ್ಲ ಅದು, ಅದು ಇಂಥದ್ದು ಹಾಕೋದ್ರಿಂದ ಬರ್ತೈತಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಈಗ ನೋಡ್ರಿ, ನಮ್ಮ ಹುಗ್ಗಿನೂ ಬಂತಿಲ್ರಿ ಈಗ.
ಮಸ್ತ್.
ಹ್ಞೂ, ಬಂತ್ರಿ ವಾಸನೆ.
ಗಮ್ಮ ಆಗ್ತದಲ್ಲ.
ಹ್ಞೂ, ಇದನ್ನ ಏನಾರ ಫ್ರಿಜ್ನಾಗ ಇಟ್ಟು ಅವಾಗ ತಣ್ಣದಾದ್ಮೇಲೆ ತಿಂದ್ವಿ ಅಂದ್ರೆ ಸೇಮ್ ಐಸ್ ಕ್ರೀಮ ರೀ, ಅಷ್ಟು ರುಚಿ ಆಕತ್ ನೋಡ್ರಿ ಅದು.
ಹ್ಞೂ
ರೀ ಹೆಂಗಾಗೈತಿ ಸ್ವೀಟ್?
ಹ್ಞೂ ಮಸ್ತ್.
ಚಲೋ ಆಗೈತಿ?
ಹ್ಞೂ
ಏ ಡಬ್ರಿನ ಖಾಲಿ ಆತ್ರಿ, ಡಬ್ರಿನ ಖಾಲಿ ಆಗೈತಿ.
ಹ್ಞೂ
ಯಾವ ನೀ ಕಣ್ಗಿನ್ ಬಿಡಾಕ್ ಹೋಗ್ಬೇಡವ.
ಕಣ್ಗಿನ್ ಬಿಡೋದಲ್ಲ, ಖುಷಿ ಆತ್ ನನಗೆ. ಡಬ್ರಿನ ಖಾಲಿ ಆತಲ್ಲ, ಅಷ್ಟು ಚಲೋ ಆಗಿತ್ತು ಏನಾದ್ರು ತಿನ್ನಂಗ ಹಂಗ ಅಂತ ಹೇಳಿ.
ಮಸ್ತ್ ಆಗ್ತದೆ.
ಅದಿಲ್ರಿ ತಮ್ಮನ್ನ,
ಹ್ಞೂ
ಹ್ಮ್ ಮಸ್ತಾಗ್ಯಾವ ಮಮ್ಮಿ.
ಹೆಂಗಾಗೈತಿ? ಮಸ್ತ್ ಆಗೈತಿ.
ಹ್ಮ್ ಅದು ಸೇಮ್ ಊಟ ಮಾಡ್ತಾರಲ್ಲ ಹಂಗ ಆಗತೈತಿ.
ಈಕೆ ಏನಂತನ್ರಿ, ಈಕೆ ಸೇಮ್ ಊಟ ಮಾಡ್ತಾರಲ್ಲ ಹಂಗಾಗೈತೆ ಅಂತದ, ನೋಡೋಂಗಾಗಿಲ್ಲ.
ಹ್ಞೂ
ಹ್ಞೂ ಓ
ಮಮ್ಮಿ, ಏನಿದು ಬೆಳಗ್ ಬೆಳಗ್ಗೆದ್ದ?
ನಿನ್ನೆ ಇಟ್ಟಿದ್ದು ಸನಿ ಅವನ ಸಂಡಿಗೆನ ಇವ ಇವತ್ತು ಹಿಂಗ ತೆಗದ ಮತ್ತೆ ಹಿಂಗ ಉಲ್ಟಾ ಆರಿಡ್ಬೇಕು ಇವನ.
ಹ್ಮ್
ಆ ಸ್ವಲ್ಪ ಅಲ್ಲೇ ಒಣಗೇ ಬಿಟ್ಟ ಹೌದಿಲ್ರಿ?
ಹ್ಞೂ ಸ್ವಲ್ಪ ಇಲ್ಲಿ ಭಾಳ ಒಣಗ್ಯಾವ.
ಸ್ವಲ್ಪ ನಡಕ್ ಹಿಂಗ ಹಸಿ ಇರ್ತಾವಲ್ಲ ಸಾನಿಯ, ಇವತ್ತೊಂದಿನ ಒಣಗಿಸ್ಬಿಟ್ರ ಸ್ಯಾಂಡ್ಗೆ ರೆಡಿ ಹಾಕ ನೋಡು.
ಹ್ಮ್ ಎಲ್ಲೋ ಅದಾವ ಇನ್ನು. ಇವ ಇವೇನ?
ಎಷ್ಟು ಚಲೋ ಅವು ಆರಿಡ್ಬೇಕ.
ಅಲ್ಲ, ಇದೇನ
ಹಾಂ, ಅವು ಟಮಾಟಿ ಬಾವು
ಅಷ್ಟು ದಪ್ಪ?
ದಪ್ಪ ಆಗ್ಯಾವ ಆಕ್ಚುಲಿ. ಅವನು ಹಿಂಗ ಹಾಕ್ಬೇಕಾಯ್ತದಿಲ್ರಿ, ಅವು ತಳಗ ಹಾಕದು.
ಹ್ಞೂ
ಅವು ಫಸ್ಟ್ ಟೈಮ್ ಮಾಡಿದ್ ನಾವು ನೋಡೋಣ ಅಂತ ಹೇಳಿ ಅದ್ರ ಹಿಡ್ತ ಸಿಗ್ತದ, ತಳ ಹಾಕಿದ ಅವು ಚಲೋ ಹಾಕ ಅಂತ ಹೇಳಿ. ಇವ್ರಲ್ಲಿ ಎಷ್ಟು ದೊಡ್ಡ ಹೋಗ್ಯಾವ.
ಹೌದು, ಇನ್ನೂ ದೊಡ್ಡದು ಅಕ್ಕ ಕರಿದಾದ್ಮೇಲೆ.
ಹ್ಮ್ ಸಾನಿಯಾ, ಏನ್ ಮಾಡಾಕತ್ತೀರಿ?
ಹ್ಮ್ ಹಿರಮ್ ಟಾಟಾ ಬೋಲ್, ನಾನಿ ಕು ಟಾಟಾ ಬೋಲ್,
ಹಿರಮ್ಮ, ಹಿರಮ್ ಕ್ಯಾಮ ಹಾ ಬಟಾಯ್ಕೆ ಗಾಡಿ ಕ್ಯಾವ ಜಾಕಮ್ಮ ಟಾಟಾ ಟಾಟಾ ಕರ.
ನಾನಾ ಟಾಟಾ ಬೋಲ್,
ಟಾಟಾ.
ಇಮ್ಮನಿ ಕು ಟಾಟಾ ಬೋಲ್.
ಹೆಂಗ್ ಕುಂತ ಓಡಕ್ಕೆ
हिरम कौन सी रानी मोनो?
ಸನ್ನೆ ನೀ ಕುಂದ್ರ ಈಗ ಯಾಕೆ ಆಯ್ತಾ?
हिरम कौन सी रानी? हाँ बोलो, कौन सी रानी?
ಸನ್ನೆ ನೀ ಕುಂದ್ರ ಸನ್ನೆ. ಹ್ಮ್ ಹ್ಮ್ ಹ್ಮ್
हिरम मुझे
ನಾಚೆ ಬಂತಕ್ಕಿಗೆ ಕಂಜಮ್ಮ.
हिरम जा तू बहुत खराब है तमन्ना केंचरी।
ಇರಮ್ಮ.
दो जन बैठ रहे क्या बोल रही थी क्या है?
ಇರಮ್ಮ, ಇರು ಇರಮ್.
हाँ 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 वाले हाँ. ಏನ್ರಿ ಮಿಕ್ಕಿ ಮೌಸ್
ಹ್ಞೂ
ಬಿಡಿಸಿದ್ರಲ್ಲ ನೀವು?
ಹ್ಞೂ ಚಲೋ ಆಗೈತೆ.
ಹ್ಮ್ ಚಲೋ ಚಲೋ ಆಗೈತೆ, ಮಸ್ತ್ ಆಗೈತೆ.
ಮಿಕ್ಕಿ ಮೌಸ್.
ಅಮ್ಮ ಚಾ ಕುಡಿದ್ರೆ? ಅಪ್ಪ ಚಾ ಕುಡಿಯತ್ರೆ?
ಹ್ಞೂ, ಭಾಳ ಟೈಮ್ ಆತಲ್ಲ, ಇಲ್ಲ ತನ್ನ ಬೆಳಗ್ಗೆ ಚಾ ಕುಡಿಯಕ್ಕೆ ನಾನು ಈಗ ಕುಡಿಯಾಕತ್ತೀನಿ.
ಹೌದು, ಟೈಮ್ ಹತ್ತುವರೆ ಆತು ನೋಡಾಗ್ಲೆ. ಅವ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆತಂದ್ರೂ ಸಮಾಧಾನ ಆಗಲ್ಲ ಅದು.
ಸಮಾಧಾನ ಆಗಲ್ಲ ನನ್ನ ಕೈ ಕಾಲ ಗದ ಗದ ನಡುಗಂಗ ಆಗ್ಬಿಡ್ತದೆ ನನಗೆ.
ಹೌದು, ಅದು ದಿ ಬೆಳಿಗ್ಗೆ ಎದ್ದು ಕುಡ್ದು ಕುಡ್ದು ರೂಢ ಆಗ್ಬಿಟ್ಟತ್ತಲ್ಲ, ಲೇಟ್ ಆತ ನಮ್ಗೆ.
ಹ್ಞೂ, ನನಗೆ ಇದ್ರ ಅನ್ಸತ್ತೆ.
ಹಂಗ ಮಕ್ಕ ತೊಕ್ಕೊಂಡ್ ಕುಳಿಗ ಅಂದ್ರೆ ಬೇಕು ನೋಡ.
ನೀವು ಚುಮ್ಮರಿ ತಿನ್ರಿ, ಚುಮ್ಮರಿ ತಿಂದು ಚಾ ಕುಡಿಯಂತ್ರಿ.
ಹ್ಞೂ
ಆಪದ ಬಂದ್ರೆ ಹಾಕಿ ಕೊಡೋರಿಗೆ.
ನೀ ತಿನ್ನಂಗಿಲ್ಲ ಚುಮ್ಮರಿ?
ನಾ ಆಮೇಲೆ ತಿಂತೀನಿ ಈಗ ಒಂದೆರಡು ಇಲ್ಲ, ಒಂದೆರಡು ಒಂದೆರಡು ಬಿಸ್ಕಿಟ್ ಎತ್ಕೊಂಡು ತಿಂತ ತಡಿ ಮೊದಲು.
ತಿನ್ ಬಾರ ಅಪ್ಪ, ಒಂದೆರಡು ತಿನ್ ಬಾ. ಹ್ಞೂ ಬಂಡೆ ತಿಕ್ಕ ಕುಂತ್ರಿ ಇಬ್ರು. ಹೊಸದೇನು ಬುಟ್ಟಿ ಯಾರಿಪ್ಪ ಅದ? ಹೊಸದ್ ಬುಟ್ಟಿ ಮೂರು ಸೀರೆಗೆ ಬಂದದ.
ಮೂರು ಸೀರೆ ಬಂತದ.
ಚಲೋ ಅಲ್ಲ? ಚಲೋ ಚಲೋ ಐತ್ ನೋಡಪ್ಪ ಬುಟ್ಟಿ ಅದ, ಮಸ್ತ್ ಐತೆ. ಹ್ಞೂ ನೋಡ್ರಪ್ಪ, ಈಗ ಶಾವಿಗೆ ಬಸ್ತಾರೆ. ಇದ್ರ ಮ್ಯಾಲ ತುಪ್ಪ ಹಾಕೀನ್ರಿ, ಆಮೇಲೆ ಸಕ್ಕರೆ ಹಾಕೀನ್ರಿ. ಇಲ್ಲೊಂದು ತಾಟ್ ರೆಡಿ ಆಗೈತ್ರಿ. ಯಾಜೆ ತತ್ತಿ ಇಟ್ಟದ? ಹ್ಞೂ ಬೆಳಗ್ಗೆ ಬೆಳಗ್ಗೆ ಒಂದು ತತ್ತಿ ಕೋಳಿದ.
ತತ್ತಿ ನೀಟಿ ಕೋಳಿ ಅದ ನಾ ನೀ ಕೋಳಿ.
ಮಮ್ಮಿ, ಏನಾಯ್ತು ಮೀನಾ?
ಓಮ ಮೀನಾ ನಿಂದ ಹತ್ರ ತರಿಸಿ ಕುಕ್ಕರ್ ಫ್ರಿಜ್ನಾಗ ಇಟ್ಟಿದ್ದಿ ಸಾನಿಯ.
ಹೌದೇನಾ?
ಅಂದ್ರ ಲೇಟಾಗಿ ತೊಗೊಂಬಂದ್ರ ಅವ್ರು ಹತ್ತು ಗಂಟೆ ಆಗಿರ್ತದ.
ಹ್ಮ್
ಹಾಗಾಗಿ ಎಲ್ಲ ನಾನು ಅಡುಗೆ ಮಾಡಿದ್ನೆ, ಇಲ್ಲೇ ಇಟ್ಕೊಂಬಿಡ್ರಪ್ಪ ಫ್ರಿಜ್ನಾಗ, ನಾಳೆ ಬೆಳಗ್ಗೆ ಮಾಡ್ತೇನೆ ನಾನು ಅಂತ ಹೇಳಿ ಇಸ್ಕೊಂಬಂದು ಈ ದಾದಿಯರ ಮನೆಗೆ ಹೋಗಿ ಬಂದ ಮೇಲೆ ಅನ್ನ ಸಾರು ರೊಟ್ಟಿ ಆಮೇಲೆ ಮೀನು ಫ್ರೈ ಮಾಡಾಕತ್ತೀನಿ ನೋಡಿ.
ಹ್ಮ್ ರೊಟ್ಟಿನೂ ಆಗೈತಿ ಇಲ್ಲಿ.
ಹ್ಞೂ
ಅದು ತಗೋ, ನಾ ಈಗ ಊಟ ಮಾಡ್ತೇನೆ. ನನಗಂತೂ ಭಾಳ ಹೊಟ್ಟೆ ಹಸಿದೈತಿ ನೋಡ್ರಿ, ಟೈಮ್ ಅಷ್ಟಾಗೈತಿ.
ಹ್ಞೂ ಇವತ್ತು ಬೆಳಗ್ಗೆ ನಾಷ್ಟಾನ ಮಾಡಿಲ್ಲ, ಹಂಗ ಪಟ ಪಟ ಅಂತ ಹೋಗ್ಬಿಟ್ಟು ದಾದಿ ಮನೆಗೆ.
ಹ್ಞೂ ಹ್ಞೂ
ದಾದಿ ಮತ್ತೆ ಫೋನ್ ಹಚ್ಚದ್ರಾಗ ಹಂಗಾಗಿ ಅಲ್ಲಿ ಒಂದು ಎರಡು ಸುಮಾರು ಅಷ್ಟ ತಿಂದು, ಬೆಳಗ್ಗೆ ಬೆಳಗ್ಗೆ ಸುಮಾರು ಹೋಗೋದಿಲ್ವಾ, ಹಂಗ ಒಂದು ಎರಡು ಸ್ವಲ್ಪ ತಿಂದು ಬಂದೆ.
ಹ್ಞೂ ಪಪ್ಪ ನೋಡಲ್ಲಿ ಕುಂತಾರ, ಈ ಫೋನ್ ವೇಟ್ ಮಾಡ್ಕೊಂತ.
ಈಗ ನೋಡ್ರಪ್ಪ, ನಾವ್ ಇಲ್ಲಿ ಗುರುವಾರ ಸಂತೆಗೆ ಬಂದೀವ್ರಿ. ಟೈಮ್ ಆಗ್ಲೇ ಐದೂವರೆ ಆಗೈತ್ರಿ. ನೋಡ್ರಿ ಎಷ್ಟು ಗದ್ಲ ಐತ್ರಿ. ಅದನ್ನ ಇಲ್ಲಿ ಕಬ್ಬಿನ ಹಾಲು ಕುಡಿಯಾಕ ನಿಂತಾರ ಹುಡುಗರೆಲ್ಲ. ಹೋಗೋಣ, ಟಮಾಟೆ ಹಣ್ಣು ತಗೋಬೇಕಲ್ಲ ಸಾನಿಯಾ?
ಬಾ ಮಮ್ಮಿ, ಟಮಾಟೆ ಅದಾವ ಬಾ. ಮಮ್ಮಿ, ಇದೇನ?
ಹ್ಮ್ ಇವತ್ತು ಇವತ್ತು ಮದ್ವೆ ಆತ ನಿಂದ ನಿಮ್ ನಿಮ್ಮ ಪಪ್ಪಂದ. ಹ್ಮ್ ಹೆಂಗದೀವಿ ಜೋಡಿ?
ಚಲೋ ಅದಿರ್ ತಗೋರಿ.
ಚಲೋ ಅದೀವಿ.
ಹಾ, ಆತೇನಾದ್ರು ಸ್ಕಿಟ್ ಒಂದು ನನ್ನ ಜುಮ್ಕೆ ತೆಗೆದು ಕೊಡ.
ಆತೀಗ ಈಕಿ ಚುಮ್ಕಿ ಮೇಲೆ ಕಂಡದವ್ರಿ ಈಕಿವ.
ಹೌದು.
ನಾವು ವಿಡಿಯೋ ಜಲ್ದಿ ಆಗ್ಲ ಅಂತೇಳಿ ನಾವು ಮಾಡಿದಕ್ಕೆ ಬರೀ ಚುಮ್ಕಿ ನೋಡ್ಕೊಂಡ್ ಕುಂತ ನೀಕೆ.
ನೀ ಮತ್ತೆ ಅಲ್ಲ ಹೊಳ್ಳಿ ಇತ್ತ ಹೊಳ್ಳಿ.
ಈಗ ನೋಡ್ರಿ, ವಿಡಿಯೋ ಮಾಡೋದಂತ್ರ ಕಂಪ್ಲೀಟ್ ಆತ. ಅಂದ್ರೆ ನಾವು ಒಂದು ವಿಡಿಯೋ ಮಾಡಕತ್ತಿದ್ವಿ, ಅದಕ್ಕೆ ನಾವು ಸ್ವಲ್ಪ ಅದನ್ನ ಹಾರ ಅದನ್ನೆಲ್ಲ ಹಾಕೋಬೇಕಾಗಿತ್ತು ರೀ.
इसको नहीं बोला.
ಹೂವಿನ ಹಾರ ಅದನ್ನ ಹಾಕೊಂಡು ವಿಡಿಯೋ ಮಾಡಿದ್ವಿ ರೀ.
ಮೂವತ್ತೆರಡು ಮೂವತ್ತೆರಡು
ಮುಗೀತ್ರಿ ಈಗ ಅದು. ಈಗ ನಾನು ವಿಡಿಯೋನು ಮತ್ತು ಎಡಿಟ್ ಮಾಡ್ಬೇಕ್ರಿ, ಹಾಗಾಗಿ ಟೈಮ್ ಆಗಲೇ ಎರಡು ಗಂಟೆ ಆತ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು.
तू तू
ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ.
हम्म C B I C B I C B I.
ಜೈ ಭಾರತ್, Jai Karnataka.